TV5ನ ಅದ್ದೂರಿ ಮೆಗಾ ಉತ್ಸವಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. Bengaluru ಇನ sahakaranagara ದಲ್ಲಿ ನಡೀತಾ ಇದೆ TV5ನ ಮೆಗಾ ಉತ್ಸವ. TV5 mega ಉತ್ಸವಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ. ವೀಕೆಂಡ್ ಹಿನ್ನೆಲೆ ಮೆಗಾ ಉತ್ಸವದಲ್ಲಿ ಎಂಜಾಯ್ ಮಾಡ್ತಿದ್ದಾರೆ ಜನ. ಮೆಗಾ ಉತ್ಸವದಲ್ಲಿ ಹಲವು ಸ್ಪರ್ಧೆಗಳಲ್ಲೂ ಕೂಡ ಜನರು ಭಾಗಿಯಾಗಿದ್ದಾರೆ. ಸ್ಟೇಜ್ ಮೇಲೆ ಕುಣಿದು ಕುಪ್ಪಳಿಸ್ತಿದ್ದಾರೆ ಪುಟಾಣಿ ಮಕ್ಕಳು. ಮತ್ತೊಂದು ಕಡೆ ವಿವಿಧ ಖಾದ್ಯಗಳನ್ನು ಸವಿತಾ ಇದ್ದಾರೆ ಜನ. ತಮಗಿಷ್ಟವಾದಂಥ ಆಹಾರ, ತಿಂಡಿ ತಿನಿಸುಗಳನ್ನು ಸವಿತಾ ಇದ್ದಾರೆ.
ಅಲ್ಲಿ ನೋಡು, ಆ ಇರುವ ಪರ್ವತಗಳ ನೆತ್ತಿಯನ್ನು ನೋಡು, ಎಷ್ಟು ನಯನ ಮನೋಹರವಾಗಿ ಕಂಗೊಳಿಸುತ್ತಿವೆ.
ಕಲರ್ಫುಲ್ ಆದಂತಹ ಕಾರ್ಯಕ್ರಮಗಳು ಕೂಡ ನೋಡುಗರ ಗಮನವನ್ನು ಸೆಳೀತಾ ಇದೆ. ನಾಳೆ ಕೊನೆ ದಿನ ಇರುತ್ತೆ. ವೀಕೆಂಡ್ ಇರುವಂತಹ ಹಿನ್ನೆಲೆಯಲ್ಲಿ Bengaluru ಜನ ಈ ಮೆಗಾ ಉತ್ಸವಕ್ಕೆ ಬರಬೇಕು.
ಆ ಗಿರಿಶಿಖರಗಳ ಮೇಲೆ ಮೈ ಅರಳಿಸಿ ನಿಂತಿರುವ ವೈವಿಧ್ಯಮಯ ಹೂಗಳು ಹೇಗೆ ಶೋಭಿಸುತ್ತಿವೆ ನೋಡು.
ಜೊತೆಗೆ ಇಲ್ಲಿ ಇರುವಂತಹ ಎಲ್ಲ ಖಾದ್ಯಗಳಾಗಿರ್ಬೋದು, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡಿ ಮನಸ್ಸಿಗೆ ಮುದ ನೀಡುವಂಥದ್ದು.
ಆಹಾ, ಹೇಮಂತ ಋತುವಿನ ಆಗಮನದಿಂದಾಗಿ ವಸುಂಧರೆ ತನ್ನ ಅತ್ಯದ್ಭುತ ಚೆಲುವಿನಿಂದ ಮೈತುಂಬಿಕೊಂಡಿದ್ದಾಳೆ.
ಹೌದು ಲಕ್ಷ್ಮಣ, ಈ ಕಾರಣದಿಂದಲೇ ಈ ಋತುಮಾನದಲ್ಲಿ ಸೂರ್ಯ ಮತ್ತು ಅಗ್ನಿಯ ತಾಪವು ಮನಸ್ಸಿಗೆ ಹಿತವೆನಿಸುತ್ತದೆ.
ಅರರೆ, ಅವರು ಇತ್ತ ಕಡೆಗೆ ಬರುತ್ತಿದ್ದಾರೆ. ಕಮಲ ನಯನ, ಸೂರ್ಯಪ್ರಭೆಯ ತೇಜಸ್ಸಿನ ಸುಂದರ ವದನ, ನೀಲಕಾಯದ ಚೆಲುವ ಬೀರುವ ಮದನ, ಆಹಾ ಆಹಾ.
ಲಕ್ಷ್ಮಣ, ಯಾರಿದು? ಯಾರೀ ಕನ್ಯೆ ನಮ್ಮತ್ತಲೇ ನೋಡುತ್ತಿದ್ದಾಳೆ?
ತಿಳಿಯದು ಅಣ್ಣ, ಬಲು ನಿರ್ಭಿಡೆಯ ಹೆಣ್ಣಿನಂತೆ ಕಾಣುತ್ತಿದ್ದಾಳೆ. ಪ್ರಾಯಶಃ ಇಲ್ಲಿ ರಾಕ್ಷಸರ ಹಾವಳಿ ಇರುವುದರ ಬಗ್ಗೆ ಆಕೆಗೆ ತಿಳಿದಿಲ್ಲ ಎನಿಸುತ್ತದೆ.
ನಡೆ, ಆಕೆಯನ್ನೇ ಕೇಳಿ ತಿಳಿದುಕೊಳ್ಳೋಣ. ಕನ್ಯೆ, ನೀನ್ಯಾರು? ಈ ಭಯಾನಕ ಅಡವಿಗೆ ಯಾತಕ್ಕಾಗಿ ಬಂದಿರುವೆ?
<laughs> ಮೊದಲು ನೀವು ಹೇಳಿ, ನೀವು ಯಾರು ಎಂದು. ಈ ದಟ್ಟಡವಿಯಲ್ಲಿ ನೀವೇನು ಮಾಡುತ್ತಿದ್ದೀರಿ? ನೋಡಲು ತಪಸ್ವಿಗಳಂತೆ ಕಾಣುತ್ತಿದ್ದೀರಿ. ಆದರೆ ಭುಜದ ಮೇಲೆ ಬಿಲ್ಲು ಬಾಣಗಳನ್ನು ಇಟ್ಟುಕೊಂಡಿರುವಿರಿ.
ನಾನು ಅಯೋಧ್ಯ ನರೇಶನಾದ ಮಹಾರಾಜ ದಶರಥನ ಪುತ್ರ ರಾಮ.
ರಾಮ? ಹ, ರಾಮ, ರಾಮ ನೀನೇನಾ? ಅವರ್ಯಾರು ನಿನ್ನೊಂದಿಗಿರುವ ಆ ಬೆಳ್ಳನೆಯ ಪುರುಷ?
ಈತ ನನ್ನ ಅನುಜ ಲಕ್ಷ್ಮಣ. ಇರಲಿ, ನೀನು ಇನ್ನೂ ನಿನ್ನ ಬಗ್ಗೆ ಏನೂ ಹೇಳಲಿಲ್ಲವಲ್ಲ. ನೀನು ಯಾರು, ಎಲ್ಲಿಂದ ಬಂದೆ, ಏನು ನಿನ್ನ ವಿಚಾರ?
ನಿನಗೆ ರಾಕ್ಷಸರ ಭಯವಿಲ್ಲವೇನು? ನಿನ್ನಂತಹ ರೂಪಸಿಯರನ್ನು ಕಂಡರೆ ರಾಕ್ಷಸರು ಕೊಂದು ಬಿಡುತ್ತಾರಂತೆ.
<laughs> ನನಗೆ ಯಾರ ಭಯವೂ ಇಲ್ಲ ಕುಮಾರ. ಇನ್ನು ನೀವು ರಾಕ್ಷಸರಿಂದ ಭಯಪಡಬೇಕಾದ ಅವಶ್ಯಕತೆಯೂ ಇಲ್ಲ.
ಓಹೋ, ಹಾಗಾದರೆ ರಾಕ್ಷಸರ ಜೊತೆ ನಿನ್ನ ಮಿತ್ರತ್ವವಿದೆಯೇ?
ಇಲ್ಲದೇನು? ನಾನು ಯಾರು ಎಂದು ತಿಳಿದು.
ಅದ್ಧೂರಿಯಾಗಿ ನಡೀತಾ ಇದೆ. ನಾಳೆನೂ ಕೂಡ ಇದೇ ರೀತಿಯ ಉತ್ಸವ ಇರುತ್ತೆ. ಸೊ ನೀವೆಲ್ಲರೂ ಬನ್ನಿ, ನಿಮ್ಮ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಬಿಗ್ ಬಾಸ್ ಸೆಲೆಬ್ರಿಟೀಸ್ ಗಳನ್ನ ನೋಡ್ತಾ, ಎಲ್ಲ ಸ್ಟಾಲ್ಸ್ಗಳಲ್ಲಿ ಊಟನ ಟೇಸ್ಟ್ ಮಾಡ್ತಾ ನಿಮ್ಮ
ನಮ್ಮ TV5 ಮೆಗಾ ಉತ್ಸವ ಬಹಳ ಅದ್ದೂರಿಯಾಗಿ ನಡೀತಾ ಇದೆ.
ಯಾರೇ ಸ್ಟಾಲ್ಸ್ ಟೇಸ್ಟ್ ಮಾಡಿದ್ರೆ ಕೈ ಎತ್ತೋಣ. ಕಮಾನ್, ಯಾರೇ ಸ್ಟಾಲ್ಸ್ ಟೇಸ್ಟ್ ಮಾಡಿದ್ರಿ ಕೈ ಎತ್ತಿ.
2 ಡೇಸ್ ಇಂದ ನಾನಂತೂ ಇಲ್ಲೇ ಇದ್ದೀನಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀನಿ. ಇವಾಗ ನನ್ ಜೊತೆಗೆ ತುಂಬಾ ಜನ ಸ್ಪೆಷಲ್ ಪರ್ಸನ್ಸ್ ಇದ್ದಾರೆ, ಸೆಲೆಬ್ರಿಟಿಗಳೆಲ್ಲ ಬಂದಿದ್ರು.
ಓಕೆ ಸರ್, ಇನ್ನೊಂದು ಮೈಕ್ ಪ್ಲೀಸ್ ಹ್ಯಾಂಡ್ ಓವರ್ ಮಾಡಿ ಅಲ್ಲಿ. ಓಕೆ, ನಮ್ಗೆ ಗೊತ್ತಾಗ್ಬೇಕು ನಿಮ್ಗೆ ಎಲ್ಲಿಂದ ಯಾವ ಸ್ಟಾಲ್ ಅಲ್ಲಿ ಫುಡ್ ತುಂಬಾ ಇಷ್ಟ ಆಯ್ತು ಅಂತ ಅಂದ್ಬಿಟ್ಟು.
ಇವ್ರುಗಳು ಕೂಡ ಸೆಲೆಬ್ರಿಟಿಗಳೇ. ಇವರೆಲ್ಲರೂ ನನ್ನ ಜೊತೆಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋದಕ್ಕಂತೂ ರೆಡಿ ಇದ್ದಾರೆ.
ಸೊ ನಿಮ್ಮ ರಿವ್ಯೂಸ್ ನ ಹೇಳ್ಬೇಕಾಗತ್ತೆ.
ಹಾಗೇನೆ ಅವರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ.
ಸೊ ದಯವಿಟ್ಟು ನಮ್ಗೆ ತಿಳಿಸ್ಕೊಡಿ. ಕೈ ಎತ್ತಿ ಯಾರು ಆಕ್ಚುಲಿ ಫುಡ್ ಟೇಸ್ಟ್ ಮಾಡಿದಿರಾ?
ಯಾರೆಲ್ಲ ಇದ್ದಾರೆ, ಏನ್ ಮಾಡ್ತಿದ್ದಾರೆ ಅವ್ರನ್ನ ಮಾತಾಡ್ಸೋಣ.
That's okay. So ಯಾರು ಫುಡ್ ಟೇಸ್ಟ್ ಮಾಡಿದಿರಾ?
ಎಸ್, ಇವಾಗ ನನ್ನ ಜೊತೆಗೆ ಇಷ್ಟು ಜನ ಮಕ್ಳಿದ್ದಾರೆ. ಇವರೆಲ್ಲರೂ ಇವತ್ತು ಕಲ್ಚರಲ್ ಪ್ರೋಗ್ರಾಮ್ಗೆ ಬಂದಿರುವಂತದ್ದು.
ಓಕೆ ಮೇಡಮ್, ಪ್ಲೀಸ್ ವೇದಿಕೆ ಮೇಲೆ ಬರ್ಬೋದಾ ನೀವು?
ಎಲ್ರು ಡ್ಯಾನ್ಸು, ಹಾಡು ಎಲ್ಲಾನು ಹೇಳೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಅವರಂತೂ ರೆಡಿ ಆಗಿ ನಿಂತ್ಕೊಂಡಿದ್ದಾರೆ.
ಪರವಾಗಿಲ್ಲ ಮೇಡಮ್, ಬನ್ನಿ ವೇದಿಕೆ ಮೇಲೆ.
ಎಲ್ರು ಒಂದೇ ತರದ ಬಟ್ಟೆ ಹಾಕೊಂಡಿದ್ದಾರೆ, ಡ್ಯಾನ್ಸ್ ಮಾಡೋದಕ್ಕೆ ಅಂತ ರೆಡಿ ಆಗಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಹಾಯ್, ನಿಮ್ ಹೆಸರು ಏನು?
ಸೊ ಯಾರು ಆಕ್ಚುಲಿ ಫುಡ್ ಟೇಸ್ಟ್ ಮಾಡಿದೀರಾ?
ಕುಶ್ಮಿತಾ.
ಎಲ್ಲಿಂದ ಬಂದಿರೋದು?
ಒಂದು ಸ್ವಲ್ಪ ಜನ ಕೈ ಎತ್ತಿ ಯಾರು ಆಕ್ಚುಲಿ ಮಾಡಿದೀರಾ ಕೈ
Byatarayanapura.
ಇವತ್ತು ಡ್ಯಾನ್ಸ್ ಮಾಡ್ತಿದ್ದೀರಾ?
ಎತ್ತಿ ದಯವಿಟ್ಟು.
ಯಾವ ಹಾಡು?
ಒಂದ್ ಸ್ವಲ್ಪ ಗೇಮ್ ಆಡೋಣ madam.
Chandi Chamundi.
ನಿಮ್ ಕೈ ಎತ್ಬಿಟ್ಟು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ ಏನು?
ಯಾವ ಸ್ಕೂಲು ನೀವು?
BG National Public School, Jakkur Layout.
ಒಂದ್ ಸ್ವಲ್ಪ ಜನ ಕೈ ಎತ್ತಿ ನೋಡೋಣ ಯಾರು ಆಕ್ಚುಲಿ.
ಓಕೆ, ಎಷ್ಟು ಡ್ಯಾನ್ಸ್ ಮಾಡ್ತೀರಾ?
ಒಂದು ಆಕ್ಟಿವಿಟಿ ಇದೆ, ಯಾರು ವಿನ್ ಆಗ್ತಿರೋ ಗಿಫ್ಟ್ ಕೂಡ ಇದೆ ನಮ್ಮ
ಒಂದಾ ಎರಡಾ?
ಒಂದು ವರ್ಷ.
ಭಾಗ್ಯಲಕ್ಷ್ಮಿ ಕಡೆ.
ಒಂದೇನಾ? ಸೊ ಇನ್ನೊಬ್ರು ಪುಟಾಣಿ ನಮ್ ಜೊತೆಗಿದ್ದಾರೆ.
ಜಾಗ ಇಲ್ಲಿ ಯಾರು ಬಂದು ನಿಮ್ನ ಎದುರಿಸಲ್ಲ.
ಏನು ನಿಮ್ ಹೆಸರು?
ನಾಳೆ ದಿನ ನಾವು ಬರಕ್ಕಾಗಲ್ಲ ಇಲ್ಲಿ.
ಮೋಕ್ಷಿತ್.
ಸೊ 3 ದಿನ ಫುಲ್ ಇದು ನಿಮ್ದೇ ಜಾಗ, ಎಂಜಾಯ್ ಮಾಡಿ.
ಮೋಕ್ಷಿತ್. ಡ್ಯಾನ್ಸ್ ಮಾಡ್ತಿದ್ದೀರಾ ಇವತ್ತು?
ಸೊ ಯಾವ್ದೇ ರೀತಿ ಹೆಸಿಟೇಷನ್ ಬೇಡ, ಬನ್ನಿ ಪ್ಲೀಸ್,
ಯಾವ ಹಾಡು?
ಚಂಡಿ ಚಾಮುಂಡಿ.
ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ, ಕಮಾನ್.
ಚಂಡಿ ಚಾಮುಂಡಿ. ನೀವು ಚಾಮುಂಡಿನಾ
ಇನ್ಯಾರು ಆಕ್ಚುಲಿ ಟೇಸ್ಟ್ ಮಾಡಿದೀರಾ?
ಅಲ್ವಾ? ಯಾರ್ಯಾರು ಬಂದಿದ್ದೀರಾ?
ನಮ್ಮ ಅಕ್ಕನ.
ನಿಮ್ ಅಕ್ಕನ ಇದು? ಓಕೆ, ಖುಷಿ ಆಯ್ತಾ ಇಲ್ಲಿ? ಓಕೆ, ಸೊ ಇನ್ನು ತುಂಬಾ ಜನ ಮಕ್ಳು ಇದ್ದಾರೆ. ಏನ್ ಸರ್ ನಿಮ್ ಹೆಸರು?
ದಯವಿಟ್ಟು ಇಲ್ಲಿ ಯಾರಾದ್ರೂ ಬರ್ಬೇಕಪ್ಪ, ಕಮಾನ್.
ಪವನ್.
ಏನ್ ಓದ್ತಾ ಇದ್ದೀರಾ?
ಯಾರು ಆಕ್ಚುಲಿ ಟೇಸ್ಟ್ ಮಾಡಿದೀರಾ? Pink salwar madam, really beautiful, can we
Dance.
ಓದ್ತಾ ಇರೋದೇನು?
have you on stage?
ಏನ್ ಓದ್ತಾ ಇದ್ದೀರಾ?
Taste ಮಾಡಿದ್ರಾ ನೀವು?
ಎಷ್ಟನೇ class?
You didn't taste or you have?
Second.
Okay, ಯಾರು ಟೇಸ್ಟ್ ಮಾಡಿದೀರಾ ಮೇಡಮ್?
ಸೆಕೆಂಡಾ? ಸರಿ, ಇವತ್ತು ಏನ್ ಡ್ಯಾನ್ಸ್ ಮಾಡ್ತಾ ಇದ್ದೀರಾ?
ನೀವು ಟೇಸ್ಟ್ ಮಾಡಿಲ್ವಾ?
ಯಾವ ಹಾಡಿಗೆ?
ಮಾಡಿದೀರಾ?
ಚೆಲ್ಲಿದರು ಮಲ್ಲಿ.
ಚಲ್ಲಿದರು ಮಲ್ಲಿಗೆಯನ್ನ.
ಟೇಸ್ಟ್ ಮಾಡಿರೋರು ಪ್ಲೀಸ್ ವೇದಿಕೆ ಮೇಲೆ ಬನ್ನಿ.
ಯಾರ್ಯಾರು ಮಾಡ್ತಿದ್ದೀರಾ? ಎಷ್ಟು ಜನ ಮಾಡ್ತಿದ್ದೀರಾ?
ಆಲ್ರೆಡಿ ಸ್ಟಾಲ್ಸ್ ನಲ್ಲಿ ಟೇಸ್ಟ್ ಮಾಡಿರೋರು ಬನ್ನಿ.
ಫ್ರೆಂಡ್ಸ್ ಎಲ್ಲ ಇದ್ದಾರಾ?
ಸರ್, ನೀವು ಟೇಸ್ಟ್ ಮಾಡಿದ್ದೀರಲ್ವಾ ಡೆಲ್ಲಿ?
ಪ್ರಾಕ್ಟೀಸ್ ಮಾಡಿದ್ದೀರಾ?
ಬನ್ನಿ ಸರ್, ಬನ್ನಿ ವೇದಿಕೆ ಮೇಲೆ ಬನ್ನಿ.
ಓಕೆ, ಸೊ ನಮ್ ಜೊತೆಗೆ ತುಂಬಾ ಜನ ಇದ್ದಾರೆ.
ಕಮಾನ್, ಲೇಡೀಸ್ ಜೆಂಟ್ಸ್ ಯಾರು ಬೇಕಾದ್ರೂ ಬರ್ಬೋದು.
ಹಾಗೇನೆ ನಿಮ್ ಹೆಸರು?
ಒಂದು ಸ್ಮಾಲ್ ಆಕ್ಟಿವಿಟಿ ಆಡೋಣ.
ಕಾವ್ಯ.
ಯಾರು ವಿನ್ ಆಗ್ತಿರೋ ನಿಮ್ಗೆ ನಮ್ ಕಡೆಯಿಂದ ಗಿಫ್ಟ್ ಕೂಡ ಇದೆ.
ಯಾವ ಏರಿಯಾದಿಂದ ಬಂದಿರೋದು?
ನಾವು ಬ್ಯಾಟ್ರಾಯಪುರ.
ಕಮಾನ್, ಯಾರು ಬರ್ತೀರಾ ಮಾಡಿದಿರಾ ಸ್ಟಾಲ್ಸ್ ಅಲ್ಲಿ?
ಸರಿ, ಮಕ್ಕಳೆಲ್ಲ ಫುಲ್ ರೆಡಿ ಆಗಿದ್ದಾರೆ. ಹೆಂಗ್ ಅನ್ಸ್ತಾ ಇದೆ?
ಓಕೆ, ಸೊ ಇಲ್ಲಿ ಇಬ್ರು ಮುದ್ದಾದ ಲೇಡೀಸ್ ಇದ್ದಾರೆ.
ಈಗ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡ್ಮೇಲೆ ಫುಲ್ ಜೋಶಲ್ಲಿ ಇದ್ದಾರೆ. ಸೊ ಹೆಂಗ್ ಅನ್ಸ್ತಾ ಇದೆ ಅಂತ?
ಬನ್ನಿ ಮೇಡಮ್, ಹಿಂದೆ ಬನ್ನಿ.
ನಮಗೂ ಜೋಶಾಗಿದೆ, ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ. I will choose
ಮುದ್ದಾಗೆ ಇದ್ದೀರಾ ಮೇಡಮ್ ನೀವು.
ಯಾವ ಹಾಡು?
ಚಕ್ಕನಕ.
ಅವರ ಜೊತೆಗೆ ಆಗ್ಲೇ ಯಾರೋ ಎದ್ರು ಅಲ್ಲಿ, ಅವ್ರು ಬರ್ಲಿಲ್ವಾ?
ಓಕೆ, ಸೊ ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ರೆಡಿ ಆಗಿದ್ದಾರೆ, ಎಲ್ರು ಒಟ್ಟಿಗೆ ಇದ್ದಾರೆ.
ಪ್ಲೀಸ್ ಬನ್ನಿ ವೇದಿಕೆ ಮೇಲೆ, because this review will help us and this will be telecasted in a very renowned top news channel in Kannada, that is TV5, ನಿಮ್ಗೆ ಗೊತ್ತಿರೋ
ನಾವು ಡ್ಯಾನ್ಸ್ ಮಾಡ್ಬೇಕು, ನಾವು ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. so ಅವ್ರು dance ನೋಡೋದಕ್ಕೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೊಬ್ರನ್ನ ಮಾತಾಡ್ಸೋಣ. ನಿಮ್ ಹೆಸರು?
Poojitha,
ಹಾಗೆ.
ಎಲ್ಲಿಂದ ಬಂದಿರೋದು?
ಸೊ ಪ್ಲೀಸ್ ಬನ್ನಿ sir, ಬನ್ನಿ, ಜಾಯ್ನ್ ಆಗಿ.
excellent dance creator ಇನ್ಸ್ಟಿಟ್ಯೂಷನ್ ಇಂದ ಬ್ಯಾಟರಾಯನಪುರ.
ಓಕೆ, ಇವತ್ತು ಯಾವ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ದೀರಾ?
ಓಕೆ, ಸೊ ನಿಮ್ಮ ಹೆಸರು ಮೇಡಮ್?
ಒಲಿದು ಬಾರೆ ಚಾಮುಂಡಿ ಅಂತ ಡ್ಯಾನ್ಸ್ ಮಾಡ್ತಾ ಇದೀವಿ ಆ ಸಾಂಗ್ಗೆ.
ಓಕೆ, ಸುವರ್ಣ ಅವರು, ಯಾವ ಸ್ಟಾಲ್ ಅಲ್ಲಿ ಟೇಸ್ಟ್ ಮಾಡಿದ್ರಿ ನೀವು?
ಓಕೆ, ಸೊ ಒಂದ್ ಡ್ಯಾನ್ಸ್ ಮಾಡ್ತಿದ್ದೀರಾ ಅಥವಾ ಎರಡು ಮೂರು ಯಾವ್ದಾದ್ರು ಇದೆಯಾ?
ಟೂ ಸಾಂಗ್ಸ್ ಇದೆ ಆಕ್ಚುಲಿ, ಎಲ್ಲಾರ್ದು ಸೇರಿಸಿ.
ಹೌದಾ?
ಓಕೆ, ನಮ್ಮ ಮೇಲುಕೋಟೆ ಪುಳಿಯೋಗರೆ ಸ್ಟಾಲ್ ನಲ್ಲಿ ಸಕ್ಕರೆ ಪೊಂಗಲ್ ಟೇಸ್ಟ್ ಮಾಡಿದ್ದಾರೆ.
ನೀವು ಒಂದ್ ಡ್ಯಾನ್ಸ್ ಮಾಡ್ತಾ ಇದ್ದೀರಾ? ನೀವು ಒಂದು ಡ್ಯಾನ್ಸ್ ಮಾಡ್ತಾ ಇದ್ದೀರಾ?
ಇಲ್ಲ, ನಾನು ಎರಡು ಡ್ಯಾನ್ಸ್ ಅಲ್ಲೂ ಇದ್ದೀನಿ.
ಹೇಗಿತ್ತು ಮೇಡಮ್ ಅದು?
ಹೌದಾ?
ಹಾ,
ಓಕೆ, ಸೊ ಏನಾದ್ರೂ ಫುಡ್ ಟೇಸ್ಟ್ ಮಾಡಿದ್ರಾ?
ತುಂಬಾ ಅದ್ಬಿಟ್ಟು ಬೇರೆ ಯಾವ ಸ್ಟಾಲ್ ಟೇಸ್ಟ್ ಮಾಡಿದ್ರು?
ಈಗ ಡ್ಯಾನ್ಸ್ ಮುಗಿಸ್ಕೊಂಡು ಹೋಗಿ ಟೇಸ್ಟ್ ಮಾಡ್ಬೇಕಾ?
ಟೇಸ್ಟ್ ಮಾಡಿ ಬಂದ್ವಿ.
ಹೌದಾ? ಏನ್ ತಿಂದ್ರಿ?
ಅದು ಪೊಟ್ಯಾಟೊ ಟ್ವಿಸ್ಟರ್ ಟೇಸ್ಟ್ ಮಾಡ್ಕೊಂಡು ನಂಗೆ ಬಂದ್ವಿ.
ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿ.
ಸಾಕ ಒಂದು?
ಫಸ್ಟ್ ಸ್ಟಾಲ್ ನಲ್ಲಿ ತೆಂಗಿನ ಜ್ಯೂಸ್ ಅವ್ರು ಟೇಸ್ಟ್ ಮಾಡಿದ್ದಾರೆ.
ಸಾಕು, ಮತ್ತೆ ಡ್ಯಾನ್ಸ್ ಮಾಡಕ್ಕಾಗಲ್ಲ ಅದಕ್ಕೋಸ್ಕರ.
Thank you madam.
ಡ್ಯಾನ್ಸ್ ಮುಗಿದ್ಮೇಲೆ ಹಂಗಾರೆ ಇನ್ನೊಂದು ತಿನ್ಬೋದಾ?
ಹೊಂಬಾಳೆ juice. Okay, ನಮ್ಮ ನೆಕ್ಸ್ಟ್ ವ್ಯೂವರ್ ಇಲ್ಲಿದ್ದಾರೆ ಮೇಡಮ್,
ಹಾ, ಡ್ಯಾನ್ಸ್ ಮುಗಿದ್ಮೇಲೆ.
ಓಕೆ, ಆಲ್ the best ನಿಮ್ಗೆ ಎಲ್ರಿಗೂ ನನ್ನ ಕಡೆಯಿಂದ.
ಮುಂದೆ ಬನ್ನಿ ಪ್ಲೀಸ್.
ಚಂದ ಡ್ಯಾನ್ಸ್ ಮಾಡಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ, ಓಕೆನಾ?
ಅವರೇ
ಓಕೆ, ಎಸ್, ಎಲ್ಲ ಮಕ್ಕಳು ಅಂತೂ ತುಂಬಾ ಖುಷಿಲಿ ಇದ್ದಾರೆ.
ಹೋಗಿದ್ವಿ ನಾವು. ಗೀತಾ ಎಲ್ಲಿ ಅಂತ ಕೇಳಂಗಿಲ್ಲ ಇವಾಗ. ಓಕೆ, ಏನ್ ತಿಂದ್ರಿ ನೀವು?
ಎಲ್ರು ಡ್ಯಾನ್ಸ್ ಮಾಡ್ಬೇಕು ಅಂತ ಎಕ್ಸೈಟ್ ಆಗಿದ್ದಾರೆ. ಇನ್ನೇನ್ ಕೆಲವೇ ಹೊತ್ತಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಕೂಡ ಶುರು ಆಗುತ್ತೆ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು.
ಮಶ್ರೂಮ್ ಎಲ್ಲ ಚೆನ್ನಾಗಿತ್ತಾ?
ಸಹಕಾರ ನಗರದಲ್ಲಿ ಬಿಬಿಎಂಪಿ ಪ್ಲೇ ಗ್ರೌಂಡ್ ನಲ್ಲಿ ನಡೀತಾ ಇದೆ, ಗಣಪತಿ ದೇವಸ್ಥಾನದ ಹಿಂಭಾಗ.
ಅದಕ್ಕೆ ಹೇಳೋದು, ನಮ್ಮ ಈ ರೀತಿಯ ಇವೆಂಟ್ಗಳಲ್ಲಿ, especially when it is backed by TV5 ಆಗಿರ್ಬೋದು, ನಮ್ಮ ಎಂಟೈರ್ ಫೋಟೋ ಮನೆ ಟೀಮ್ ಸ್ಟಾಲ್ಸ್ ಅನ್ನ ಅವ್ರು ಇಂಟ್ರೊಡ್ಯೂಸ್ ಮಾಡಿರೋದು ಯಾವ ರೀತಿ ಇದೆ ಅಂದ್ರೆ, ಎಲ್ಲಾ ತರ ಸೂಪರ್ ಆಗಿರೋ taste ಇಲ್ಲಿ.
ನಾಳೆ ಕೂಡ ಕಲ್ಚರಲ್ activities ಇರುತ್ತೆ. ನೀವು ಬರ್ಬೋದು, ನಿಮ್ಮ ಮಕ್ಕಳನ್ನ ಕೂಡ ಕರ್ಕೊ ಬರ್ಬೋದು. ಏನೇನು ಅದನ್ನೆಲ್ಲ ತಿನ್ಬೋದು, ಡ್ಯಾನ್ಸ್ ಗಳನ್ನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಬೋದು. ಕ್ಯಾಮ್ರಾ ಪರ್ಸನ್ ಗುರು ಜೊತೆ ನೀತಿ, TV5 Bengaluru.
What's your name?
Ashwini.
Okay, ಹರ್ಷಿನಿಗೆ ಏನ್ ಮಾಡ್ತೀರಾ ಗೊತ್ತಾ? ಇಲ್ಲಿಂದ ಅಲ್ಲಿಗೆ ಒಂದು ರ್ಯಾಂಪ್ ವಾಕ್ ಮಾಡ್ಕೊಂಡು ಬರ್ತೀರಾ, ಡ್ರೆಸ್ ಎಲ್ಲ ಹಿಂಗ್ ಹಿಂಗ್ ಇಟ್ಕೊಂಡು. Okay, ready, come on, go. ಬರ್ಲಿ ಜೋರಾದ ಚಪ್ಪಾಳೆ ದಯವಿಟ್ಟು ಎಲ್ಲರ ಕಡೆಯಿಂದ. ಅಂಡ್ ಇನ್ನೂ ಯಾರಾದ್ರೂ ಮಕ್ಕಳು ಇದ್ರೆ ಪಾರ್ಟಿಸಿಪೇಟ್ ಮಾಡೋರು ಪ್ಲೀಸ್ ವೇದಿಕೆ ಮೇಲೆ ಬಂದು ನಿಮ್ಮ ನೇಮ್ ನ ರಿಜಿಸ್ಟರ್ ಮಾಡ್ಕೊಳ್ಳಿ. We have a competition. Competition ಅಲ್ಲಿ ವಿನ್ ಆದ್ರೆ ನಿಮ್ಗೆ ಪ್ರೈಸಸ್ ಕೂಡ ಇರುತ್ತೆ. ಅಂಡ್ ಸ್ಟಾಲ್ಸ್ ಅಲ್ಲಿ ದಯವಿಟ್ಟು ಎಲ್ಲಾ ಸ್ಟಾಲ್ ನಲ್ಲೂ ಫುಡ್ ನ ಟೇಸ್ಟ್ ಮಾಡಿ. ಅಯ್ಯೋ ಸಾಕು, ಬರ್ಲಿ ಜೋರಾದ ಚಪ್ಪಾಳೆ ದಯವಿಟ್ಟು ಎಲ್ಲರ ಕಡೆಯಿಂದ. ಅಂಡ್ ಸರ್ ಮುಂದೆ ಬನ್ನಿ, ಒಂದ್ ಸ್ವಲ್ಪ ಮುಂದೆ ಬನ್ನಿ. TV5 presents ನಮ್ಮ ಈ ಒಂದು fashion food and fun festival associate sponsor Nandini. ಏನ್ ನಿಮ್ ಹೆಸರು? ಏನ ಏನ್ ಮೇಡಮ್ ಹೆಸರು? ಓಕೆ, ಬೃಹಾನ್, ಏನ್ ಮಾಡ್ತೀರಾ ನೀವೀಗ?